ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹಿಚ್ಕಾವರೆಕಾಳು ಬೇಳೆನ ಯಾವ ರೀತಿ ಮೊಟ್ಟೆ ಹೊಡೆದಾಕ್ಬಿಟ್ಟು ಯಾವ ರೀತಿ ಸಾಂಬಾರು ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಹಿಚ್ಕಾವರೆಕಾಳು ಸಾರಿಗೆ ಮೊಟ್ಟೆ ಹೊಡೆದಾಕ್ಬಿಟ್ಟು ನಾವು ಸಾಂಬಾರನ್ನ ಇವತ್ತು ಮಾಡೋಣ ಅಂತ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಮೊದಲಿಗೆ ಹಿಚ್ಕಾವರೆಕಾಳು ಸಾ ಹಿಚ್ಕಾವರೆಕಾಳನ್ನ ನಾನು ರಾತ್ರಿ ಹೊತ್ತು ನೀರಲ್ಲಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಹೊತ್ತು ಅದರ ಸಿಪ್ಪೆನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಲವಂಗ, ಆಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕಿ ನಾನು ಮಿಕ್ಸಿ ಮಾಡ್ಕೊಂಬಿಟ್ಟು ಬರ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಬಾಣಲೆ ಇಟ್ಕೊಂಡ್ಬಿಟ್ಟು ಎಣ್ಣೆನ ನಾನು ಹಾಕ್ತಾಯಿದ್ದೀನಿ. ಇವಾಗ ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲೆ, ಅದನ್ನು ಈ ಬಾಯಿ ಬಾಣಲೆಗೆ ಹಾಕ್ತಾಯಿದ್ದೀನಿ. ಕಾಯಿ, ಹಸಿ ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಈರುಳ್ಳಿ ಇವೆಲ್ಲ ನಾನು ಮಿಕ್ಸಿ ಮಾಡಿಬಿಟ್ಟು ಖಾರದ ಪುಡಿ ಎಲ್ಲ ಹಾಕಿ ನೋಡಿ ನಾನು ಮಿಕ್ಸಿ ಮಾಡ್ಕೊಂಬಿಟ್ಟು ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಇವಾಗ ಈ ಎಣ್ಣೆಗೆ ನಾನು ಮಿಕ್ಸ್ ಮಿಕ್ಸ್ ಮಾಡ್ಕೊ ಮಿಕ್ಸಿ ಮಾಡಿರುವಂಥ ಒಂದು ಮಸಾಲೆನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ನಾವು ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡೋ ತನಕ ನಾವು ಬಾಣಲೆ ಒಳಗೆ ಈ ಮಸಾಲೆನ ಚೆನ್ನಾಗಿ ಹುರಿಬೇಕು. ಇದಕ್ಕೆ ನೋಡಿ, ಈ ಥರ ಹಿಂಗೆ ಕ್ಲೀನಾಗಿ ಎಣ್ಣೆ ಮೇಲೆ ಬಿಡಬೇಕು, ಆ ಥರ ಮಾಡಬೇಕು. ಸ್ವಲ್ಪ ಹಸಿದು ಮಸಾಲೆ ಎಲ್ಲ ವಾಸನೆ ಹೋಗಲಿ. ಇಲ್ಲಿ ನಾನು ಪಕ್ಕಕ್ಕೆ ಅನ್ನಕ್ಕೆ ಇಟ್ಕೊಂಡಿದ್ದೆ.
ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಇವಾಗ ನಾವು ಈ ಅವರೆಕಾಳು ಇದೆಯಲ್ಲ ಅದನ್ನು ಹಾಕ್ತೀನಿ. ರಾತ್ರಿ ನೆನೆಸಿ ನೆನೆಸಿದ್ದ ಅವರೆಕಾಳನ್ನ ಹಿಚಕ್ಬಿಟ್ಟು ಇವತ್ತು ನಾನು ಸಾಂಬಾರಿಗೆ ಹಾಕ್ತೀನಿ. ಹಿಚಕ ಅವರೆಕಾಳು ಬೇಳೆ ಸಾರು. ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಕ್ಲೀನಾಗಿ ನಾವು ಮಿಕ್ಸ್ ಮಾಡಿಬಿಡೋದು. ಇದು ರಾತ್ರಿ ಎಲ್ಲ ನೆಂದಿರುತ್ತಲ್ಲ ಅವರೆಕಾಳು, ಹಂಗಾಗಿ ಬೇಗ ಬೆಂದ್ಬಿಡುತ್ತೆ ಸ್ನೇಹಿತರೆ. ಜಾಸ್ತಿ ಇದು ಬೇಳೆ ಹಾಕಿದ ಮೇಲೆ ಜಾಸ್ತಿ ನಾವು ಫ್ರೈ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಜಸ್ಟ್ ಒಂದು ಸ್ವಲ್ಪ ಖಾರದೊಳಗೆ ಈ ಕಾಳು ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ ಹೆಚ್ಚಿಟ್ಕೊಂಡಿರೋವಂಥ ಒಂದು ಒಂದು ಮೂರು ಟೊಮೆಟೊ ಹಣ್ಣನ್ನ ನಾನು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಚೂರು ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಅರಿಶಿನ ಪುಡಿ, ಟೊಮೊಟೊ ಹಣ್ಣು, ಖಾರ ಎಲ್ಲ ಬೇಳೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಒಂದು ದೊಡ್ಡ ಬಾಣಲೆ ಇಟ್ಕೊಂಡ್ರೆ ನಮಗೆ ಕ್ಲೀನಾಗಿ ಸಾಂಬಾರು ಮಾಡೋಕ್ಕೆ ಒಂಚೂರು ಥರ ಅನುಕೂಲ ಆಗುತ್ತೆ ಸ್ನೇಹಿತರೆ. ಈ ಟೊಮೊಟೊ ಎಲ್ಲ ಸ್ವಲ್ಪ ಕ್ಲೀನಾಗಿ ರಸ ಬಿಟ್ಕೋಬೇಕು. ಕ್ಲೀನಾಗಿ ರಸ ಬಿಟ್ಕೊಳ್ಳಿ. ಸೈಡಿಗೆ ನಾನು ಕುಕ್ಕರಲ್ಲಿ ರೈಸಿಗೆ ಇಟ್ಟಿದ್ದೀನಿ ಸ್ನೇಹಿತರೆ. ಕುಕ್ಕರು ಹೋಗುತ್ತೆ ಸ್ವಲ್ಪ.
ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಟೊಮೆಟೊನೆಲ್ಲ ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಬೇಯಲಿ, ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗಲಿ. ಭಾಳ ಸಿಂಪಲ್ ಸ್ನೇಹಿತರೆ ಇದು ಸಾಂಬಾರು. ರಾತ್ರಿ ಹೊತ್ತು ನೆನೆ ಹಾಕೋದು ಮಾತ್ರ ಮರಿಬಾರ್ದು. ಇದನ್ನ ಸ್ವಲ್ಪ ಅದು ಚೆನ್ನಾಗಿ ನೆನಿಬೇಕಲ್ಲ ಅವರೆಕಾಳು, ಆವಾಗ ಒಂಚೂರು ಹಿಂಗೆ ಅವರೆಕಾಳನ್ನ ಪ್ರೆಸ್ ಮಾಡ್ತಿದ್ದಂಗೆ ಸಿಪ್ಪೆ ಕ್ಲೀನಾಗಿ ಬಿಟ್ಕೊಂಬಿಡುತ್ತೆ. ಪಕ್ಕದಲ್ಲೇ ನಾನು ರೈಸಿಗೆ ಇಟ್ಟಿದ್ದೀನಿ ಕುಕ್ಕರು. ಇವಾಗ ಕೂಗುದು ಕೂಗುದು ಶಬ್ದ ಆಗುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ಚೆನ್ನಾಗಿ ಡ್ರೈ ಆದರೆ ಕ್ಲೀನಾಗಿ ಟೇಸ್ಟ್ ಬರುತ್ತೆ. ಎಣ್ಣೆ ಎಲ್ಲ ಸ್ವಲ್ಪ ಮೇಲೆಗೆ ಬರಬೇಕು. ಈ ಥರ ಸ್ವಲ್ಪ ಮಸಾಲೆ ಹಾಕಿಬಿಟ್ಟು ಕ್ಲೀನಾಗಿ ನಾವು ಬಾಣಲೆಯಲ್ಲಿ ಹುರಿಯೋದ್ರಿಂದ ಸಾರು ಟೇಸ್ಟಿಯಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಮಿಕ್ಸಿಲಿ ಸ್ವಲ್ಪ ಮಸಾಲೆ ಉಳಿದಿತ್ತು, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಅಗಲಾಡಿಸಿ ಅದನ್ನು ಹಾಕ್ತಾಯಿದ್ವಿ. ಹಾಕಿ ನಾವು ಕ್ಲೀನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಇದು ಚಪಾತಿಗೆ, ಅನ್ನಕ್ಕೆ, ಪೂರಿಗೆ ಈ ಥರ ಗಟ್ಟಿ ಥರ ಮಾಡ್ಕೊಂಬಿಟ್ರೆ ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಬರುತ್ತೆ. ಮುದ್ದೆಗೆ ಬೇಕಪ್ಪ ಅಂತಂದರೆ ಸ್ವಲ್ಪ ನೀರು ಹಾಕಿಬಿಟ್ಟು ತೆಳ್ಳಗೆ ಬೇಕಾದ್ರೆ ನೀವು ಮಾಡ್ಕೋಬೋದು. ಸ್ವಲ್ಪ ನೀರು ಹಾಕಿದ್ದೀವಲ್ಲ, ಸ್ವಲ್ಪ ಫ್ರೈ ಆಗಲಿ, ಟೇಸ್ಟ್ ಬರಬೇಕು. ಅದು ಸ್ವಲ್ಪ ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಲಿ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ನೀರನ್ನು ಹಾಕಿ ಮೊಟ್ಟೆ ಒಡೆದು ಹಾಕಿದರೆ ಸಾರು ರೆಡಿ.
ಚೆನ್ನಾಗಿ ಸ್ವಲ್ಪ ಆಗಲಿ ಸ್ನೇಹಿತರೆ. ನೋಡಿ, ಇವಾಗ ನಾನು ಇದಕ್ಕೆ ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋಣ, ತುಂಬ ಗಟ್ಟಿ ಆಗಿಬಿಟ್ಟಿದೆ ಮೊಟ್ಟೆ, ಸ್ವಲ್ಪ ಮುದ್ದೆಗೆ ಬರುತ್ತೆ. ಇನ್ನೊಂದು ಒಲೆಯಲ್ಲಿ ನಾನು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ ಕೂಗುತ್ತೆ, ನಮ್ಮದು ಅಡುಗೆ ಬೇಗ ಬೇಗ ಆಗುತ್ತೆ. ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇದನ್ನು ನೀರು ಹಾಕಿದ್ದೀನಿ, ಚೆನ್ನಾಗಿ ಸ್ವಲ್ಪ ಬೇಯಲಿ ಸ್ನೇಹಿತರೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಕುದಿಬೇಕು. ಕುದ್ಮೇಲೆ ನಾವು ಮೊಟ್ಟೆನ ಒಡೆದಾಕಬೇಕು. ಇವಾಗ ಸ್ವಲ್ಪ ಚೆನ್ನಾಗಿ ಕುದಿಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಸಾಂಬಾರು ಚೆನ್ನಾಗಿ ಕುದ್ದಿದೆ. ನೋಡಿ, ಈಗ ಕಾಳೆಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಕಾಳು ಕ್ಲೀನಾಗಿ ನೋಡಿ, ಎಷ್ಟು ಕ್ಲೀನಾಗಿ ಚೆನ್ನಾಗಿ ಕಾಳುಗಳು ಬೆಂದಿದೆ ಅಲ್ವಾ. ನೋಡಿ, ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಕಾಳು ಬೆಂದಿದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ಮಿಕ್ಸ್ ಮಾಡಿಬಿಡ್ತೀನಿ, ಅದು ಸ್ಮೆಲ್ಲೆಲ್ಲ ಚೆನ್ನಾಗಿ ಸಾರಿಗೆ ಎಳ್ಕೊಳ್ಳುತ್ತೆ. ನೋಡಿ ಸ್ನೇಹಿತರೆ, ಈಗ ಕುದೀತಾ ಇರ್ಬೇಕಾದ್ರೆ ನಾನೇನು ಮಾಡಿಬಿಡ್ತೀನಿ, ಈಗ ಒಂದು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ಈಗ ಮೊಟ್ಟೆನ ನಾನು ನಿಧಾನಕ್ಕೆ ಬಿಡ್ತಾ ಇದ್ದೀನಿ.
ನಮ್ಮ ಮನೇಲಿ ಜಾಸ್ತಿ ಮೊಟ್ಟೆನ ಇಷ್ಟಪಡಲ್ಲ, ಹಂಗಾಗಿ ನಾನು ಮೂರು ಮೊಟ್ಟೆನ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಈಗ ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಇವಾಗ ಸ್ವಲ್ಪ ಚೆನ್ನಾಗಿ ಕುದಿಲಿ, ಇದಕ್ಕೆ ನಾವು ಪ್ಲೇಟ್ನ ಮುಚ್ಚಿಬಿಡೋಣ. ಇದು ಸಾಲಲ್ಲ ಅನಿಸುತ್ತೆ. ಇದನ್ನು ಸ್ವಲ್ಪ ಕ್ಲೀನಾಗಿ ನಾವು ಮುಚ್ಚಿಬಿಡೋಣ ಸ್ನೇಹಿತರೆ. ಸ್ವಲ್ಪ ಆಗಲಿ. ಇದು ಸ್ವಲ್ಪ ಆಗ್ತಾ ಇರಲಿ ಸ್ನೇಹಿತರೆ, ಆಗಲಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಮುಚ್ಚಳನ ತೆಗಿತಾ ಇದ್ದೀನಿ. ಮೊಟ್ಟೆ ಹಾಕಿದ್ದೀನಲ್ಲ ಸಾರಿಗೆ, ಚೆನ್ನಾಗಿ ಕುದೀತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕುದೀತಾ ಇದೆ ನೋಡಿ. ನಾನು ತೋರಿಸ್ತೀನಿ ನೋಡಿ, ಮೊಟ್ಟೆ ಹೊಡೆದಾಕಿದ್ನಲ್ಲ ನೋಡಿ ಯಾವ ರೀತಿ ಬಂದಿದೆ ಅಂತಲ್ಲ. ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಮೊಟ್ಟೆ. ಚೆನ್ನಾಗಿ ಈ ಥರ ಬೇಂದ್ಬಿಟ್ರೆ ಆಯಿತು. ಆಯಿತು ಸ್ನೇಹಿತರೆ, ಇಲ್ಲೊಂದು ಮೊಟ್ಟೆ ಹೊಡೆದಾಕಿದೆ ನೋಡಿ, ಇಲ್ಲೊಂದು ಮೊಟ್ಟೆ ತೋರಿಸ್ತಾ ಇದ್ದೀನಿ, ಇಲ್ಲೊಂದು ಮೊಟ್ಟೆ ಹೊಡೆದಾಕಿದ್ದೀನಿ, ಇದೊಂದು ತೋರಿಸ್ತೀನಿ ನೋಡಿ. ಈ ರೀತಿ ನಿಧಾನಕ್ಕೆ ನಾವು ಮಿಕ್ಸ್ ಮಾಡ್ಕೊಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಬೆಂದರೆ ನಮ್ಮದು ಮೊಟ್ಟೆ ಸಾರು ರೆಡಿ. ನೋಡಿದ್ರಲ್ಲ ಸ್ನೇಹಿತರೆ, ಹಿಚ್ಕಿದ ಅವರೆಕಾಳು ಮೊಟ್ಟೆ ಹಾಕಿ ನಮ್ಮನೇಲಿ ನಾವು ಯಾವ ರೀತಿ ಸಾಂಬಾರು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿದ್ರಾ, ತಿಳಿಸ್ಕೊಟ್ಟಿದ್ದೀನಿ, ಸಾರಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿ ಇಷ್ಟೇ. ನೋಡ್ರಲ್ಲ ಸ್ನೇಹಿತರೆ, ಈ ಹಿಚ್ಕವರೆ ಕಾಳಿಗೆ ಮೊಟ್ಟೆ ಹಾಕಿ ನಾನು ಸಾಂಬಾರು ಮಾಡಿದ್ದೀನಿ. ಇದು ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಬಾಯ್.